ಒಂದು ಹಸು ಕಟ್ಟಿದ್ರೆ ಮನೆ ಒಳಗೆ ಅದು ಮನೆಯಲ್ಲಿರುವಂಥ ದೊಡ್ಡ ಡಾಕ್ಟ್ರು ಅಂತ ಹೇಳ್ತಾರೆ. ನಮ್ಮ ಸ್ವದೇಶಿ ಹಸುವಿನ ಹಾಲು ಕರೆದು ಇಟ್ಟರೆ ಸುಮಾರು ಎಂಟು ಗಂಟೆಗಳ ಕಾಲ ಅದು ಹಾಳಾಗಲ್ಲ. ಹಾಲಿಗಿಂತ ನಾನೂರು ಪಟ್ಟು ಶಕ್ತಿ ಮಜ್ಜಿಗೆಗಿರುತ್ತೆ. ಗ್ರಂಥಗಳಲ್ಲೇ ಉಲ್ಲೇಖ ಇದೆ. ಯಾರು ಹೆಚ್ಚು ಪ್ರತಿನಿತ್ಯ ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿದು ಮಲಗ್ತಾರೆ ವಿದ್ಯಾರ್ಥಿಗಳು, ಅವ್ರಿಗೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಎಷ್ಟು ವರ್ಷದ ಹಳೇ ತುಪ್ಪ ಇರುತ್ತೋ ಅಷ್ಟು ಅದಕ್ಕೆ ತುಂಬ ಶಕ್ತಿ ಜಾಸ್ತಿ. ಸಗಣಿಯನ್ನು ಸುಟ್ಟು ಭಸ್ಮ ಮಾಡಿ ಇಟ್ಕೋತು ಅಂತಂದ್ರೆ, ಅದೇ ಭಸ್ಮವನ್ನು ನೀರ್ಗೆ ಹಾಕೊಂಡು ಕುಡೀತು ಅಂತಂದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಅದು ಔಷಧವಾಗಿ ಪರಿಣಾಮ ಬೀರುತ್ತೆ ಅಂತ ಹೇಳಿ. ಸಗಣಿ ಮತ್ತೆ ಗೋಮೂತ್ರ ಪ್ರತಿನಿತ್ಯ ತುಳಿಯೋದ್ರಿಂದ ನಮಗೆ ದೇಹದಲ್ಲಿ ಯಾವುದೇ ರೀತಿಯ ಚರ್ಮದ ಕಾಯಿಲೆಗಳು ಬರೋದಿಲ್ಲ ಅಂತೇಳಿ ವೈಜ್ಞಾನಿಕವಾಗಿ ದೃಢಪಡಿಸಿದ್ದಾರೆ. ಪಂಚಗವ್ಯ ಅಂತಂದ್ರೆ ಗೊತ್ತಾ? ಪಂಚ ಅಂದ್ರೆ ಎಷ್ಟು? ಗವ್ಯ ಅಂದ್ರೆ ಏನು? ಪಂಚ ಅಂದರೆ ಸಂಸ್ಕೃತದಲ್ಲಿ ಐದು ಅಂತ. ಗವ್ಯ ಅಂತಂದರೆ ಗೋವಿನಿಂದ ಬರುವಂಥ ಉತ್ಪನ್ನಗಳಿಗೆ ಗವ್ಯ ಅಂತ ಹೇಳ್ತಾರೆ. ಇದಕ್ಕೆ ಗವ್ಯೋತ್ಪನ್ನ ಅಂತ ಹೇಳ್ತೇವೆ. ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು ಹಸು ಕಟ್ಟಿದ್ರೆ ಮನೆ ಒಳಗೆ ಅದು ಮನೆಯಲ್ಲಿರುವಂಥ ದೊಡ್ಡ ಡಾಕ್ಟ್ರು ಅಂತ ಹೇಳ್ತಾರೆ. ನಿಮ್ಗೆ ಸಾಮಾನ್ಯವಾಗಿ ಏನು ಗೊತ್ತಿದೆ ಪಂಚಗವ್ಯ ಅಂತಂದರೆ? ಮೊದಲನೇದು ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಹೀಗೆ ಗೋಮೂತ್ರ, ಸಗಣಿ, ಇವು ಪಂಚಗವ್ಯಗಳು. ಈ ಹಾಲು ಭಗವಂತನ ಸೃಷ್ಟಿ ಹೇಗಿದೆ ಅಂತಂದರೆ, ನಾನು ಮಾತಾಡೋದೆಲ್ಲ ಇಲಾತಿ ಹಸು ಅಲ್ಲ, ಸೇಂದಿ ಹಸು ಅಲ್ಲ, ನಮ್ಮ ಪ್ಯೂರ್ಲಿ ಉದ್ದಿನ ಕೊಡಿರುವಂಥ ನಮ್ಮ ಲೋಕಲ್ ಹಳ್ಳಿಕಾರ್ ತಳಿ ಅಥವಾ ನಮ್ಮ ಹಸುಗಳು ಹೇಳ್ತಾ ಇದ್ದೀವಿ, ನಮ್ಮ ಸ್ವದೇಶಿ ಹಸುಗಳ ಬಗ್ಗೆ. ನಮ್ಮ ಸ್ವದೇಶಿ ಹಸುವಿನ ಹಾಲು ಕರೆದು ಇಟ್ಟರೆ ಸುಮಾರು ಎಂಟು ಗಂಟೆಗಳ ಕಾಲ ಅದು ಹಾಳಾಗಲ್ಲ. ಅದೇ ಹಸುವಿನ ಹಾಲನ್ನ ಕಾಯಿಸಿಟ್ರೆ ನಲವತ್ತೆಂಟು ಗಂಟೆ ಕಾಲ ಹಾಳಾಗಲ್ಲ. ಅದೇ ಹಾಲಿಗೆ ಸ್ವಲ್ಪ ಹೆಪ್ಪಾಕಿ ಮೊಸರು ಮಾಡಿದ್ರೆ ಎರಡು ದಿವಸಗಳ ಕಾಲ ಅದು ಸಂಪೂರ್ಣವಾಗಿ ಚೆನ್ನಾಗಿರುತ್ತೆ. ಹುಳಿ ಬರೋದು ಆಮೇಲೆ ಎರಡು ದಿವಸದ ನಂತರ. ಮೊಸರು ಚೆನ್ನಾಗಿ ಕಡಿದ್ರೆ ಮಜ್ಜಿಗೆ ಆಗುತ್ತೆ. ಮಜ್ಜಿಗೆಯನ್ನು ಕಡ್ದಾಗ ಏನಾಗುತ್ತೆ, ಅದರೊಳಗೆ ನಮಗೆ ಜಿಡ್ಡು ಅಂಶ ಸಿಗುತ್ತೆ, ಬೆಣ್ಣೆ ಅಂತ. ಬೆಣ್ಣೆಯನ್ನು ಕಾಯಿಸಿದ್ರೆ ಹಾಲಿಗಿಂತ ನಾನ್ನೂರು ಪಟ್ಟು ಶಕ್ತಿ ಮಜ್ಜಿಗೆಗಿರುತ್ತೆ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ಪ್ರತಿಯೊಬ್ಬರು ಮಜ್ಜಿಗೆ ಕುಡೀರಿ, ಮಜ್ಜಿಗೆ ಕುಡೀರಿ ಅಂತ. ಮಜ್ಜಿಗೆ ತಂಪು, ಉಷ್ಣವನ್ನು ಕಡಿಮೆ ಮಾಡುವಂಥದ್ದು. ಯಾರು ಚೆನ್ನಾಗಿ ಮಜ್ಜಿಗೆ ಕುಡಿತಾರೆ ಅವ್ರಿಗೆ ದೇಹದಲ್ಲಿ ಜೀವಶಕ್ತಿ, ಜೀವ ಚೈತನ್ಯ ಶಕ್ತಿ ಜಾಸ್ತಿ ಬರುತ್ತೆ. ಎರಡನೇದು ನಮಗೆ ಕಾನ್ಸ್ಟಿಪೇಷನ್ ಅಂತ ಕರಿತೇವೆ, ಯಾವುದು ಹೊಟ್ಟೆ ಮಲಬದ್ಧತೆ ಅಂತ. ಅದನ್ನು ಬೆಳಿಗ್ಗೆ ಎದ್ದು ಮಜ್ಜಿಗೆಯನ್ನು ಕುಡಿಯುವಂಥ ಅಭ್ಯಾಸ ಇಟ್ಕೊಂಡ್ರೆ ಐದರಿಂದ ಹದಿನೈದು ದಿವಸದೊಳಗೆ ಅಥವಾ ಒಂದು ಇಪ್ಪತ್ತೊಂದು ದಿವಸದೊಳಗೆ ಪ್ರತಿನಿತ್ಯ ಕುಡಿತಾ ಬಂತು ಅಂತಂದರೆ ಅವನ ಲೈಫಲ್ಲಿ ಕಾನ್ಸ್ಟಿಪೇಷನ್ ಇರೋದಿಲ್ಲ. ನೋಡಿ ಎಂಥ ಸುಲಭ. ಹಸು ಅಂತಂದರೆ ದೇವರು ಅಂತ ಹೇಳ್ತೀವಿ, ಧನ್ವಂತರಿ ಅಂತ ಹೇಳ್ತೀವಿ, ವೈದ್ಯ ಅಂತ ಹೇಳ್ತೀವಿ. ಸುಲಭವಾದ ಚಿಕಿತ್ಸೆ ಆಗಿದೆ. ಯಾರಿಗೆ ನಮ್ಮಲ್ಲಿ ಒಬ್ಬರು ಸ್ವಾಮೀಜಿ ಇದ್ದಾರೆ, ಆ ಸ್ವಾಮೀಜಿಗಳು ಯಾರು ಗುರುಕುಲ ನಡೆಸ್ತಾರೆ, ಆ ಗುರುಕುಲದಲ್ಲಿ ಯಾರು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಕಡಿಮೆ ಮಾರ್ಕ್ಸ್ ತೊಗೋತಾರೆ, ಯಾರಿಗೆ ಸ್ವಲ್ಪ ನೆನಪಿನ ಶಕ್ತಿ ಇರಲ್ಲ ಅಂಥ ಮಕ್ಕಳಿಗೆಲ್ಲ ಹಸುವಿನ ಹಾಲನ್ನ ಕೊಟ್ಟು ಪ್ರತಿನಿತ್ಯ ಅದಕ್ಕೆ ತುಪ್ಪ ಜೊತೆಗೆ ಕೊಟ್ಟು, ಆ ತುಪ್ಪ ಜೊತೆಗೆ ಹಸು ಹಾಲು ಕೊಟ್ಟಾಗ ಏನಾಗುತ್ತೆ, ಪ್ರತಿನಿತ್ಯ ಕೊಟ್ಟಾದಮೇಲೆ ಮೂರು ತಿಂಗಳಾದಮೇಲೆ ಅವ್ರಿಗೆ ನೆನಪಿನ ಶಕ್ತಿ ಪರೀಕ್ಷೆ ಮಾಡ್ತಾರೆ. ನೆನಪಿನ ಶಕ್ತಿಯಲ್ಲಿ ತುಂಬ ಅಗಾಧವಾದಂಥ ಶಕ್ತಿ ಅವ್ರಿಗೆ ಜಾಸ್ತಿ ಆಗಿದೆ, ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗಿದೆ ಅಂತೇಳಿ ಅವರು ಕಂಡುಹಿಡ್ಕೊಂಡಿದ್ದಾರೆ. ಇದು ಗ್ರಂಥಗಳಲ್ಲೇ ಉಲ್ಲೇಖ ಇದೆ. ಯಾರು ಹೆಚ್ಚು ಪ್ರತಿನಿತ್ಯ ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿದು ಮಲಗ್ತಾರೆ ವಿದ್ಯಾರ್ಥಿಗಳು, ಅವ್ರಿಗೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಅದೇ ರೀತಿ ಬೆಳಗ್ಗೆ ಎದ್ದು ಮಜ್ಜಿಗೆ ಕುಡಿಬೇಕು. ನಮ್ಮ ದೇಹ ಮಲ ಪ್ರಕ್ರಿಯೆ ಬಾಯಿಯಿಂದ ಕೊನೆ ತನಕ ಮಲವನ್ನು ಶುದ್ಧ ಮಾಡುವಂಥ ಶಕ್ತಿ ಇದೆ. ಅದ್ರ ಜೊತೆಗೆ ಚೈತನ್ಯ ಶಕ್ತಿ, ಆಕ್ಟಿವಿಟಿ ಚೆನ್ನಾಗಿ ಕೆಲಸ ಆಗುತ್ತೆ, ಜಡತ್ವ ಹೋಗುತ್ತೆ ಅಂತ ಅನ್ನುವಂಥದ್ದನ್ನ ಹೇಳ್ತಾರೆ. ಅದೇ ರೀತಿ ತುಪ್ಪ ಇದೆಯಲ್ವಾ, ಮಜ್ಜಿಗೆಗಿಂತ ತುಪ್ಪ ಶ್ರೇಷ್ಠ. ತುಪ್ಪ ಬುದ್ಧಿವಂತರಿಗೆ ಅಂತಲೇ ಹೇಳ್ತಾರೆ. ತುಪ್ಪ ತಿಂದವನು ಭಾರಿ ಬುದ್ಧಿವಂತ, ಬುದ್ಧಿಶಕ್ತಿ ಇದೆ ಅಂತ ಹೇಳ್ತಾರೆ. ಈ ತುಪ್ಪ ಎಷ್ಟು ಸರ್ವಶ್ರೇಷ್ಠ ಅಂತ ಹೇಳಿದ್ರೆ, ಒಂದು ಆರು ತಿಂಗಳ ಒಳಗೆ ಇರುವಂಥ ತುಪ್ಪ ನಮ್ಮ ಆಹಾರಕ್ಕೆ ತಗೊಂಡಾಗ ನಮಗೆ ಮೇಧಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ಕೈ ಯಾರಿಗೆ ಮಂಡಿ ನೋವು, ಸೊಂಟ ನೋವು, ಕೈ ಕಾಲುಗಳು ಈ ಸೌಂಡ್ ಬರುತ್ತಲ್ಲ, ಆ ಶಬ್ದಗಳು ಕಡಿಮೆ ಆಗುತ್ತೆ, ನೋವುಗಳು ಕಡಿಮೆ ಆಗುತ್ತೆ. ಇದು ತುಪ್ಪ ತಿನ್ನೋದ್ರಿಂದ ನಮ್ಮ ಶರೀರಕ್ಕೆ ಒಂದು ಒಳ್ಳೆಯದಾಗುತ್ತೆ. ಅದೇ ರೀತಿ ತುಪ್ಪ ಆರು ತಿಂಗಳ ನಂತರ ಅದಕ್ಕೆ ಔಷಧೀಯ ಗುಣ ಬರುತ್ತೆ. ಎಷ್ಟು ಔಷಧಿ ಗುಣ ಅಂತ ಹೇಳಿದ್ರೆ, ಎಷ್ಟು ವರ್ಷದ ಹಳೇ ತುಪ್ಪ ಇರುತ್ತೋ ಅಷ್ಟು ಅದಕ್ಕೆ ತುಂಬ ಒಂದು ಶಕ್ತಿ ಜಾಸ್ತಿ, ಹಣನೂ ಜಾಸ್ತಿ. ಔಷಧ ಗುಣವನ್ನು ಪಡೆಯುವಂಥದ್ರಿಂದ ತುಪ್ಪವನ್ನು ಹೆಚ್ಚೆಚ್ಚು ಸಂಗ್ರಹ ಮಾಡಿ ಹೆಚ್ಚೆಚ್ಚು ಎಷ್ಟೆಷ್ಟು ಹಳೇದು ಮಾಡ್ತಾರೆ ಅಷ್ಟು ಅದಕ್ಕೆ ಔಷಧಿ ಗುಣ ಬರುತ್ತೆ. ಅದೇ ರೀತಿ ನೀವು ಸಗಣಿ ಕೇಳಿದ್ರಿ, ಸಗಣಿ ಹಾಕಿದ್ರೆ ಅದ್ರ ಜೀವಂತ ಶಕ್ತಿ ಎಷ್ಟು ಗಂಟೆ ಇರುತ್ತೆ ಅಂತಂದರೆ ಸುಮಾರು ಮೂರು ಗಂಟೆ ಇರುತ್ತೆ. ಮೂರು ಗಂಟೆ ಸಗಣಿಯಲ್ಲಿ ಜೀವಂತ ಶಕ್ತಿ ಇರುತ್ತೆ. ಆ ಸಗಣಿಯನ್ನು ಬೆರಣಿ ತಟ್ಟಿ ಒಣಗಿಸಿದ್ರೆ ನಮಗೆ ವರ್ಷಾನುಗಟ್ಟಲೆ ಸಗಣಿ ಇಟ್ಕೋಬೋದು. ಅದೇ ಸಗಣಿಯನ್ನು ಸುಟ್ಟು ಭಸ್ಮ ಮಾಡಿ ಇಟ್ಕೋತು ಅಂತಂದರೆ ತಲೆ ತಲೆಮಾರು ತನಕ ಆ ಭಸ್ಮ ಶಕ್ತಿ ಇರುತ್ತೆ. ಆ ಭಸ್ಮದಲ್ಲಿ ಶಕ್ತಿ ಅನ್ನೋದು ಕಡಿಮೆನೇ ಆಗೋದಿಲ್ಲ. ಅದೇ ಭಸ್ಮವನ್ನು ನೀರಿಗೆ ಹಾಕೊಂಡು ಕುಡೀತು ಅಂತಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ, ಆಕ್ಸಿಜನ್ ಶಕ್ತಿ ಜಾಸ್ತಿಯಾಗಿ, ಕ್ಯಾನ್ಸರ್ ಈಗ ಮಾರಕ ಮಾರಕ ಕಾಯಿಲೆಗಳು ಅಂತ ನಾವೇನು ಹೇಳ್ತಾ ಇದ್ದೀವಿ, ಕ್ಯಾನ್ಸರು ಈ ಥರದ್ದು ವೈರಸ್ ಕಾಯಿಲೆಗಳು, ಇಂಥ ಕಾಯಿಲೆಗಳಿಗೆ ಜಾಸ್ತಿ ಅದು ಔಷಧವಾಗಿ ಪರಿಣಾಮ ಬೀರುತ್ತೆ ಅಂತೇಳಿ. ಹಾಗಾಗಿ ಅದೇ ಗೋಮೂತ್ರವನ್ನು ಪ್ರತಿನಿತ್ಯ ಒಂದು ಎರಡು ಅಥವಾ ಮೂರು ಚಮಚ ಕುಡಿತಾ ಬಂತು ಅಂತಂದರೆ ಆ ಗೋಮೂತ್ರದಲ್ಲೂ ಈ ಆಂಟಿ ಫಂಗ ಆಂಟಿ ಇನ್ಫೆಕ್ಷನ್ನು ತಡೆಯುವಂಥ ಶಕ್ತಿ ಜಾಸ್ತಿ ಇರೋದ್ರಿಂದ ಮನುಷ್ಯನಿಗೆ ಯಾವುದೇ ರೀತಿಯ ರೋಗ ಬರದೇ ಇರುವಂಥ ತಡೆಗಟ್ಟುವಂಥ ಶಕ್ತಿ ಇದೆ. ಹಿಂದೆ ನಮ್ಮ ಮನೆಗಳಲ್ಲಿ ಬಾಗಿಲುಗಳಿಗೆ ಸಗಣಿ ಹಾಕಿ ಸಾರಿಸ್ತಾ ಇದ್ರು. ಯಾಕೆ ಸಾಗಿಸ್ತಾ ಇದ್ರು ಅಂತಂದರೆ ಆ ನಮ್ಮ ಮನೆಗೆ ಯಾವುದೇ ರೀತಿಯ ಕ್ರಿಮಿಕೀಟಗಳು ಬರದೇ ಇರಲಿ ಅಂತೇಳಿ. ಅದನ್ನು ಈಗ ರಿಸರ್ಚ್ ಏನು ಮಾಡಿದ್ದಾರೆ ಅಂತಂದರೆ, ಸೈಂಟಿಫಿಕ್ ಆಗಿ ಕಂಡುಹಿಡಿದಾರೆ ಅಂತಂದರೆ ಅದು ನಮಗೆ ಪ್ರತಿನಿತ್ಯ ಮನೆಗೆ ಸಗಣಿ ಈ ಥರ ಸಾಕೋದ್ರಿಂದ ಯಾವುದೇ ರೀತಿಯ ವೈರಸ್ಗಳಾಗಲಿ ಮತ್ತೊಂದಾಗಲಿ ಈ ಥರದ್ದು ನಮಗೆ ಅಂಟೋದಿಲ್ಲ ಅಂತೇಳಿ. ಅದೇ ರೀತಿ ಸಗಣಿ ಮತ್ತು ಗೋಮೂತ್ರ ಪ್ರತಿನಿತ್ಯ ತುಳಿಯೋದ್ರಿಂದ ನಮಗೆ ದೇಹದಲ್ಲಿ ಯಾವುದೇ ರೀತಿಯ ಚರ್ಮದ ಕಾಯಿಲೆಗಳು ಬರೋದಿಲ್ಲ ಅಂತೇಳಿ ವೈಜ್ಞಾನಿಕವಾಗಿ ದೃಢಪಡಿಸಿದ್ದಾರೆ. ಇದು ನಮ್ಮ ಋಷಿಮುನಿಗಳು, ಸನಾತನ ಋಷಿಮುನಿಗಳು ಇದೆಲ್ಲ ನಮಗೆ ಗ್ರಂಥವಾಗಿ ಕೊಟ್ಟಿದ್ದಾರೆ. ಇದಕ್ಕೆ ವಾಗ್ಭಟ ಮಹರ್ಷಿ ಅಂತೇಳಿ ಈ ಗೋಚಿಕಿತ್ಸೆಗಳ ಬಗ್ಗೆ ಹೆಚ್ಚಿನ ರೀತಿಯ ಅಧ್ಯಯನ ಮಾಡಿ ಕೊಟ್ಟಂಥವ್ರು ವಾಗ್ಭಟ ಮಹರ್ಷಿಗಳು ಅಂತೇಳಿ. ಈ ವಾಗ್ಭಟ ಮಹರ್ಷಿಗಳು ತುಂಬ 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 ಅಧ್ಯಯನ ಮಾಡಿದ್ರು. ಇವರು ಚರಕ ಮಹರ್ಷಿಗಳ ಶಿಷ್ಯ. ಈ ಚರಕ ಮಹರ್ಷಿ ಆಯುರ್ವೇದದಲ್ಲಿ ದೊಡ್ಡ ಒಬ್ಬ ಋಷಿ. ಚರಕ ಮಹರ್ಷಿಗಳು ಬರೆದಂಥ ಚರಕ ಸಂಹಿತೆಯನ್ನು ಅವರು ಓದಿ ಇಪ್ಪತ್ತೈದು ವರ್ಷಗಳ ಕಾಲ ರಿಸರ್ಚ್ ಮಾಡ್ತಾರೆ. ಇಪ್ಪತ್ತೈದು ವರ್ಷಗಳ ರಿಸರ್ಚ್ ಮಾಡಿ ಅವರು ವಾಗ್ಭಟ ಸಂಹಿತೆ ಅಂತ ಬರೀತಾರೆ. ಆ ವಾಗ್ಭಟ ಸಂಹಿತೆಯನ್ನು ಏನು ಹೇಳ್ತಾರೆ ಕೊನೆಗೆ ಸಾರ ಅಂತಂದರೆ, ಮನೆ ಔಷಧಾಲಯ, ಅಡುಗೆ ಮನೆ ಔಷಧಾಲಯ ಅಂತೇಳಿ. ಔಷಧಾಲಯದೊಳಗೆ ಏನೇನು ಇರಬೇಕು ಅಂತಂದರೆ, ನಾವೇನು ಆಹಾರ ಪದಾರ್ಥಗಳು, ಮೆಣಸು, ಜೀರಿಗೆ, ಅರಿಶಿಣ ಈ ಥರ ಏನು ಹೇಳ್ತೀವಿ, ಈ ಥರದ್ದು ಸಂಗ್ರಹ ಮಾಡಿ ಮಾಡಿಕೊಡ್ತಾರೆ. ಸೊ ಯಾವಾಗಲೂ ಹೀಗೆ ಔಷಧಾಲಯವಾಗಿ ಪರಿವರ್ತನೆ ಮಾಡಿಕೊಂಡು ಆಧುನಿಕ ಔಷಧಿಯ ಮಾರಕ ಪರಿಣಾಮದಿಂದ ದೂರವಿರಿ ಅಂತೇಳಿ ನನ್ನ ಮಾತನ್ನ ಇಷ್ಟಕ್ಕೆ ಮುಗಿಸ್ತೇನೆ. ಧನ್ಯವಾದಗಳು.